Hi.
Hi, welcome back to my YouTube channel Appu Tulu vlogs. ಎಂಚೆಲ್ಲರ್ ಪೂರಕುಲ?
ಹುಷಾರುಲ್ಲರ?
ಹುಷಾರುಲ್ಲಾರ? ಹುಷಾರುಲ್ಲೇರು, ಹುಷಾರುಲ್ಲಾರಂದ.
ವಿಡಿಯೋ ಗೆಲ್ಕಮ್ ಮಲ್ತೊಂದು.
ಎನ್ನಿ.
ಎಂಕ್ಲ ಪೊಸ ಒಂಜಿ ವಿಡಿಯೋ. ಎಂಕ್ಲ ಚಾನಲ್ ಸಬ್ಸ್ಕ್ರೈಬ್ ಮಲ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪ್ಲೆ.
ಮಲ್ಪ್ಲೆ.
ಅಂಚನೆ ಬೇತೆಕ್ಲ ಶೇರ್ ಮಲ್ಪ್ಲೆ. ಅಂಚನೆ ಇನ್ಸ್ಟಾ
ಅಂಚನೆ ಅಂಚನೆ.
ಇನ್ಸ್ಟಾಡ್ಲ ಉಲ್ಲ, ಫಾಲೋ ಮಲ್ಪ್ಲೆ. ಅಂಚನೆ ಏನು?
ಏತ್ ಬಂಡ ಅಂಚನೆ ಅಂದು.
ಹಾಂ, ವಿಡಿಯೋ ಸ್ಟಾರ್ಟ್ ಮಲ್ಪುಗ.
ಅಂಚನೆ.
ಹ್ಮ್ ಕಾಮಿಡಿ ಇಪ್ಪಡಿಯಾ? ಸೀರಿಯಸ್ ಅಂಡ ತೂಪು ಜರಾಕ್ಲ, ಕಾಮಿಡಿ ಇತ್ತಿನ ಮಾತ್ರ ತೂಪು.
ಏತ್ ಅಂಚನೆ.
ಹಾಂ, ಪನ್ನಿ, ಸ್ಟಾರ್ಟ್ ಮಲ್ಪ್ಲೆ.
ನನ್ನ ಬಾಲೆ ಮಲ್ಲ ಆಯ್ತಾ?
ಓಕೆ.
ಅಂಚ ನನ್ನ ಯೂಟ್ಯೂಬ್ ಸ್ಟಾಪ್ ಮಲ್ತಿದ್ದೆ, ಕೆಲಸಕ್ಕೆ ಪೋಪನ ಆತ ಯೂಟ್ಯೂಬ್ನೇ ಕಂಟಿನ್ಯೂ ಮಲ್ಪುವನ ದಾದಾ? ನಿನ್ನ ನನ್ನದ ಐಡಿಯಾ ದಾದಾ ಬನ್ನ.
ಅಂದ್ ಮಸ್ತ್ ಇನ್ನೊಂದು ಕಿರೆಗ್ಲ ಟೆನ್ಷನ್ ಅಂದಿತ್ತು. ದಾಯೆ ಪಂಡ ಲೈವ್ ಮಲ್ಪರು, ವೀಡಿಯೋ ಎಡಿಟಿಂಗ್ ಮಲ್ಪರು, ಇರೆಗೆ ಟೆನ್ಷನ್ ಇತ್ತು. ನನ್ನ ದಾದ ಈ ಬುಡ್ಪನ ಯೂಟ್ಯೂಬು ಕಂಟಿನ್ಯೂ ಮಲ್ತೊಂದು ಕೋಪನ ಅಂದ್ ಇರೆಗ್ಲ ಡೌಟ್ ಇತ್ತು ನದ. ಅಂಚೆ ಇನಿ ಕ್ಲಿಯರ್ ಮಲ್ಪುಗೊಂದೆ. ದಾದ ಪಂಡ ಇತ್ತು ಹೊರನೆ ಬಾಲೆಂಬುದು ಕೆಲಸ ಪರ ಆಪುಜಿ. ದಾಯೆ ಪಲ್ಲೆಗೆ ಈರ್ಲ ಕೆಲಸ ಪೋಪುರು. ಈರ್ ಬಣ್ಣ ಗಂಟೆ ಆಜಿ ಅರೆ ಆಪುಂಡು. ಮಾಮಿ ಬನ್ನಾಗ ಒರ್ಮ ಗಂಟೆ ಪೋಯೆರೆ ಮೂಜರೆ ಗಂಟೆ ಆಪುಂಡು. ಅಂಗನವಾಡಿ ಇಪ್ಪುನ ಒಂಜಿ ನಾಲ್ಕು ಗಂಟೆ, ಒಂಜಿ ಮೂಜರೆ ಗಂಟೆ ಬುಡ್ಪೆರದ. ಹ್ಞೂ ಆ ಟೈಮ್ ಬಾಲೆಲ್ಲ ಬರ್ಪುನಾಗ್ಲಿ ಇರ್ಲಿ ಇಜ್ಜಿ, ಇಲ್ಲಡ್ ಬಾಲೆನ್ ತೂವನ್ನಾಗ್ಲಿ ಇರ್ಲಿ ಇಜ್ಜಿ. ಹ್ಞೂ ಐದು ಬೊಕ್ಕ ಕೆಲವೊಂದು ಸತಿ ಬುರ್ಚೆಂಕ್ ಯೂಟ್ಯೂಬೇ ಬುರ್ಚಿಂದು ಆಪುನ ಮನಸ್ಸುಡು. ದಾಯಿ ಪಂದ್ ಕೇಳ್ನೆ ಇರ್ರಿ.
ದಾಯಿಗೆ?
ಕೆಲವೊಂದು ಸತಿ ನಮ್ಮ ಏತ್ ಕಷ್ಟ ಬತ್ತೊಂಜಿ ವೀಡಿಯೋ ಪಾಡ್ದಿಪ್ಪ, ಜನಕ್ಲು ತೂಪೆರು, ಎಂಕ್ ಈತ್ ಯೂಸ್ ಆಪುಂದು ಎಂಕ್ಲ ಮಂಡೆಡ್ ಇಪ್ಪುಂಡು, ಅವು ಯೂಸೇ ಪೋಪುಜಿ, ಓಕೆನಾ? ಅಂಚ ಕೆಲವೊಂದು ಸತಿ ಬ್ಯಾಡ್ ಕಮೆಂಟ್ ಬನ್ನಗಲ ಬೇಜಾರಾಪುಂಡು. ಸೆ ಎಂಕ್ಲು ಒಂಜಿ ಕಷ್ಟಡ್ ಎಂಕ್ಲ ಇ ಎಮ್ I ಕಟ್ಟಾರಂಡಲ ಆವು ಪಂಡುದು ಎನ್ನಿದಿದ್ದು ಯೂಟ್ಯೂಬ್ ಸ್ಟಾರ್ಟ್ ಮಲ್ತಿಪ್ಪ. ಐಟ್ಲ ಕೆಲದಾಕ್ಲು ಒಂಜಿ ಕಲ್ಲು ಬಡಸು ಮಲ್ಪೆರು, ಮಸ್ತ್ ಬೇಜಾರಪ್ಪು ಒರೊರ ಎನ್ನಿನ. ಕೆಲ ಹೆಚ್ಚಿನಕ್ಲು ಅವೇ ಯೂಟ್ಯೂಬ್ ಮಲ್ಪುಜೆರು. ಪಂಡ ಅಕ್ಲ ರಿಯಾಕ್ಷನ್ ಜನಕ್ಲೆನ ಇಂಚ ಇಪ್ಪುನು ಪಂಡುದು. ಮಾತೆರ್ಲ ಒಂಜೆ ಲಕ್ಕ ಇಪ್ಪುಜೆರು, ಕೆಲ ಜನ ಇಪ್ಪೆರು ಐಟ್ಲ. ಬ್ಯಾಡ್ ಕಮೆಂಟ್ ಪಂಡ ಎಂಕ್ಲ ಬೇಜಾರು. ಸೆ ಏನ್ ಆತ್ ಒಂಜಿ ವೀಡಿಯೋ ಮಲ್ಪೊಡಂಡ ಏತ್ ಪೊರ್ತು ದೆತೊನುವೆ, ಒಂಜಿ ಎಡಿಟಿಂಗ್ ಮಲ್ಪರ, ಬೊಕ್ಕ ಲೈವ್ ಮಲ್ತುಂಡ ಏತ್ ಪೊರ್ತಾಪುಂಡು ರಾತ್ರೆ.
ಇದು ಗೊತ್ತಿಪ್ಪು ಜನಕ್ಲೆಗ್.
ಹ್ಮ್ ಹ್ಮ್
ಒಟ್ರಾಸಿ ಒಂಜಿ ಬ್ಯಾಡ್ ಕಮೆಂಟ್ ಪಾಡ್ದ ನಿಕ್ ದಾಲ ಬೇಲೆಜ್ಜ ಮಲ್ಪರ ಬೊಕ್ಕೊಂಜಿ ಬೊರ್ಚ ನಾವು ಪನಾರ ಬರ ಇಷ್ಟ ಆಪುಜಿ ನಿಕ್ಲೆ ಜಪಾರ ಆಪುಜ ದಾಲ ಬೇಲೆಜ್ಜ ನಮಕ್ ಬೇಲೆಂದ ಇಂದೊಕ್ಕ ಅವು ಆವಡೆ.
ಹ್ಮ್ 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 ಹ್ಮ್
ಜಪ್ಪುನ ಪತ್ತೊಂಜರ ಗಂಟೆ ಆಪುಂಡು ಡೈಲಿ ಎಡಿಟಿಂಗ್ ಮಲ್ತದೆ ನನ್ನ ಹಸ್ಬೆಂಡ್ ಜಪ್ಪುನ ಪತ್ತೊಂಜರ ಗಂಟೆ ಆಪುಂಡು. ಕೆಲ ಅವು ಪೂರ ತೂಪುಜೆರು. ಹ್ಞೂ ಎಂಕಂಚ ನೀನು ಸಿ ಎಂಕ್ ಯೂಟ್ಯೂಬೇ ಬೊರ್ಚಿ ಸಯ್ಯಡು ಎಂಕ್ ಏನ ದುಂಬುದನೆ ಬೇಲೆ ಆವೊಂದು ಹೋಜುಂಡು ಇಂದು ಏರೇನಲ್ಲ ಕಿರಿಕಿರಿ ಇಜ್ಜತ ಅಂದ್ ಒರ ಎನ್ನಿನಗ ಆ ಕುಡ ಎನ್ನಿಂಡು ಹೇ ಅಕ್ಲೆದ್ರೊಂಜಿ ಸಾಧನೆ ಮಲ್ತು ಜಪ್ಪೋಡು ಏರ್ ಎಂಗ್ಲೆ ನಾಯ್ದ ಕಡೆ ಮಲ್ದೇರು.
ಉಂದಂಡ ರಗಾಲೆ
ಆ
ಹ್ಮ್ ಹಾ ಹಾ ಅವು ಎಂಚಿನ ನಿನ್ನ ಅಂದ್ ಹಾ ಒಂಗುಟ್ಟು ಹಾ ಹಾ ಅಲ್ಲ
ಎಂಚಿನೇ ಈರ್ ಉಂಗುಟ್ಟುಡು ಏನ್ ಪನ್ನೊಂದುಲ್ಲ. ಆ ಏನು ಮನುಷ್ಯಗ್ ಏನೇ ಎಂಕ್ ಮರತು ಪೋಪು ನಂಜ ಅನ್ಪುಜಿ ಮನುಷ್ಯನ ವ್ಯಾಲಿಗ್ ಗೊತ್ತು ಬೋಡಂಡ ಆಯ್ ಸಾಧನೆ ಮಲ್ತನ ಮಾತ್ರ ವ್ಯಾಲಿಗ್ ಗೊತ್ತು ಅನ್ಪುನನ ತೀರುಂದ ಒಂಜಿ.
ಹಾ
ಆ ಈರ್ ಎಂಚಿನೇ ಈರ್ ಬೇಲೆ ಮಲ್ತ ಪುದರ್ ಪೋಂಡ ಮಾತ್ರ ಈರ್ನ ಗುರ್ತು ದೀಪುನನ.
ಹಾ ಅಂಚವ ಇಜ್ಜಿನ ಗುರ್ತದಿ
ಆ ಇಜ್ಜಿನ ಗುರ್ತು ಆಯನೊಂಜಿ ಕಲೆ ಅಂದಿಪ್ಪುನು ಓಲಾತಿ ವಾ ಮನುಷ್ಯಡ್ಲ ಆಯನ ಪ್ರಯತ್ನ ಆಯನ ಕಲೆ ಇಪ್ಪುಡು
ಲಾಸ್ಟ್ ಗಾಯಿ ಕುಲ್ಲೆ.
ಕುಲ್ಲೆ ಸೈತೊಕ ಮಾಂತಿರ್ಲ ಅಪ್ಪೇರು ಪನ್ಪ್ರತ ಮನುಷ್ಯನ ದಾದ ಆಪುನು ಪನರಪುಜಿ ನಮ್ಮ ಲೈಫ್ ಇಪ್ಪುನಾಗ ಪೂರಲ ಬಂಗ ಬರೋಡ ಆಪುಂಡು. ಕಿರಿಕಿರಿ ಕೇನ ಟೈಮ್ ಕಿರಿಕಿರಿ ಕೇನೋಡು ಜಾಲಿ ಟೈಮ್ ಕೆಲವು ಅಂತೂ ಯೂಟ್ಯೂಬ್ ಬ್ಯಾಡ್ ಕಮೆಂಟ್ ಅನ್ನ ಗರ್ವ ಆಪುಂಡು ಸಹಜ.
ಹ್ಮ್
ಈಗ ಸತ್ಯ ಬೇಜಾರಾಪುಂಡು ಗರ್ವಲ ಬರ್ಪುಂಡು.
ಹ್ಮ್ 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 ಹ್ಮ್
ಓಕೆನಾ? ಎಂಕ್ಲೆ ಏರ್ ಹೆಲ್ಪ್ ಮಲ್ದೇರು ಏರ್ಲ ಹೆಲ್ಪ್ ಮಲ್ದಜೇರು ಯೂಟ್ಯೂಬ್ ಮಲ್ಪೊಡು ಮಂಡಲ ಏರ್ಲ ಹೆಲ್ಪ್ ಮಲ್ದಜೇರು ಗಾಲಿ ಕೊರ್ಪೆರು ಗಾಲಿ ಬರ್ಪುಂಡು ಅಂಚಿಡ್ದು ಇಂಚಿಡ್ ಅವು ಉಂತುಜಿ ಪೋಂದೆಪ್ಪುಂಡು.
ಹ್ಮ್ ಗಾಲಿ ಹ್ಮ್
ಒಂಜಿ ಇಂಚ ಟೈಪ್ ಮಲ್ಪೊಡು ಇಂಚತ್ನ ವೀಡಿಯೋ ಪಾಡೊಡು ಫಸ್ಟ್ ಏರ್ಲ ಪಂದ್ ಗೊತ್ತುಜಿ.
ಹ್ಮ್ ಹ್ಮ್
ಓಕೆನಾ ಪಲ್ಲೆ ಐಕೆ ಯಾನ್ ನಿರ್ಧಾರ ಮಲ್ದೆ ದಾದ ಗೊತ್ತುಂಡ ಅಕ್ಲೆನ ಎದುರು ಸಾಧನೆ ಮಲ್ತ್ ತೋಜಪ್ಪವೆಂದು ನಿರ್ಧಾರ ಏನು ಹೂ ನಿರ್ಧಾರ ಮಲ್ತೆನಲ್ಲ ಅವಿಕ್ ಆವಡೆ ಕೆಲಸ.
ಹ್ಮ್ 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 ಲೈಕ್ ಕಮೆಂಟ್ ಬತ್ತಿನ ಕೋಪ ಬರ್ಪುಂಡು ನಿಕ್ಕ್.
ಕೆಲ ವೀಡಿಯೋಡ್ ಅಂದ್ ದಾಯೆ ಗೊತ್ತುಂಡ ಯೂಸ್ ಪೋಪುಂಡು ಲೈಕ್ ಕೊರ್ಪುಜೆರ್ ಅಯ್ಯೋ ದೇವರೇ ಕೆಲ ಪನ್ಪೆರು ಲೈಕ್ ಕೊರ್ಲೆ ಲೈಕ್ ಕೊರ್ಲೆ ಅಂತ ಕೇನೊಂದು ಸರಿ ಮಾರ್ರೆ ಲೈಕ್ ಕೊರಿ ಬಿಟ್ಟು ದಾದಾಪುಂಡು.
ಹ್ಮ್
ಹಾಂ ನಮ್ಮ ಒರಿ ಸಬ್ಸ್ಕ್ರೈಬ್ ಮಲ್ತಲ ದಾಲ ಆಪುಜಿ ಲೈಕ್ ಕೊರ್ನಲ ದಾಲ ಆಪುಜಿ. ಓಕೆನಾ?
ಹ್ಮ್
ನಮ್ಮ ಎನ್ನಿದಿಪ್ಪ ದಾದ ಒಂಜಿ ಒಂಜಿ ಪೊರ್ಲುದ ವೀಡಿಯೋ ಮಲ್ತಿಪ್ಪ.
ಹ್ಮ್
ಓಕೆನಾ? ಹೂವೇ ಆಡಿತ್ತೆ ಬಿರಿಯಾನಿ ಆಡು ಪಲಾವ್ ಆಡು. ಹಾಂ ಓಕೆನಾ?
ಹಾ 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 ಪನ್ಪ
ಇತ್ತೆ ಮುನ್ನೂರು ಜನ ತುಯ್ಯರ ಮುನ್ನೂರು ಲೈಕ್ ಕೊರಿಯರ್ನ ದಾದಾಪುಂಡು ಅಂಚ ಬೇಜಾರಪ್ಪನ ಸಹಜ.
ಅಂಚ ಹ್ಮ್
ಒಂಜಿ ಮನುಷ್ಯನ ವ್ಯಾಲ್ಯೂಲ ಗೊತ್ತು ಬೋಡು ಅಯ್ಯೋ ಗೊತ್ತಂಡ ಬಂಗ ಕಷ್ಟಗೋಸ್ಕರತೆಯ ಬಂಜಿದ ಪಾಡುಗತ್ತೆಯ ಬೆನ್ಪುನು
ಹಾ ಹ್ಮ್ ಹಾ ಬನ್ ಬನ್.
ಅಂಚ ಒಂಚೂರು ಬೇಜಾರಪ್ಪ. ಲೈಕ್ ಕೊರಿಬೇಕಾಗ್ಲ ದುಡ್ಡು ಪೋಪುಜಿ ಲೈಕ್ ಕೊರ್ಂಡಲ ಸಬ್ಸ್ಕ್ರೈಬ್ ಮಲ್ತಂಡಲ ಲೈಕ್ ಪೋಪುಜಿ.
ಹ್ಮ್ ಹ್ಮ್
ತುಲ ಒಂಜಿ ಬಾಲೆಂಬ ವೀಡಿಯೋ ಮಲ್ಪಣ ಏತ್ ಕಷ್ಟ ಉಂಡು.
ಹ್ಮ್
ಆ ಕಿರಿಂಗಿನಿ ಜೋಕ್ಲು ಇರ್ಲಿಲ್ಲ ಅಕ್ಲು ಯೂಟ್ಯೂಬ್ ಮಲ್ತನ ಅಕ್ಲೆ ಗೊತ್ತುಂಡು.
ಓಕೆ ಓಕೆ
ಇದು ಕುಡರ್ತಿ ಯೂಟ್ಯೂಬ್ ಮಲ್ತೊನ್ಲೆ ಆರ್ಲ ಎಲ್ಲೇ ಬಾಲೆ ದಪ್ಪೆ ತುಲಾರ್ ಪನ್ನೊಂಜಿ ಬಾಲೆ ಗುಸಾರಿ ಇಜ್ಜಿಂಡ ಟೆನ್ಷನ್ ತುಲ ಎಂಕ್ಲೆನ ಜನ ಇಜ್ಜೆರು ಒರಿ ಕೆಲಸ ಪೋ ರಡ್ಡ್ ಜನ ಕೆಲಸ ಪೋಪೆರು ಬಾಲೆ ತೂವೊನೊಡು ವೀಡಿಯೋ ಮಲ್ಪೊಡು ಏತ್ ಪೂರ ಸಮಸ್ಯೆ.
ಹ್ಮ್ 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 ಹ್ಮ್
ಹಾಂ ಕೆಲವು ಪರ್ಸ್ನಲ್ ಟೆನ್ಷನ್ ಪೂರ ಇಪ್ಪುಂಡು.
ಹ್ಮ್
ಕೆಲವು ಐತಿಟ್ ಬ್ಯಾಡ್ ಕಮೆಂಟ್ ಬನ್ನ ಗರ್ವ ಬರ್ಪುಂಡು ಸಹಜನೆ ಏರೆಗ್ಲ ಗರ್ವ ಬರ್ಪುಂಡು ಅತ ಹೆಚ್ಚಿನೇ ಗೊಮ್ಮೆ ಊರ್ನು.
ಹ್ಮ್ ಹ್ಮ್ ಹಾಂ ಬೊಕ್ಕ ಮತ್ತೆ ಆ ಪೂರ ಆಂಡತ್ತ ಆ ಪೂರ ಒಂಜಿ ಇಪ್ಪಡತ್ತ ಬರೀಟ್.
ಹಾಂ ಓಕೆ.
ಹ್ಮ್ ಬೊಕ್ಕ ನಾನೈತೆ ಯೂಟ್ಯೂಬ್ ಅಂಚಂಡ ಸ್ಟಾಪ್ ಉಂದಿಜ್ಜಿ ಕಂಟಿನ್ಯೂ ಮಲ್ಪುವ.
ಹ್ಞೂ ಮಲ್ಪೆ ಗೊತ್ತು. ಒಂದು ನಿಮಿಷ ಒಂದು ನಿಮಿಷ ಎನ್ನ ಹಸ್ಬೆಂಡ್ ಲೋಕಲ್ ಎಂಕ್ ಬೇಜಾರಪ್ಪ ಮಲ್ದು ಯೂಟ್ಯೂಬ್ ಉಂತ ಬರ್ಚಿ ಯಾನ್ ಲೈವ್ ಡಂಡಲ ಅಕ್ಲೆಡ ಚಾಟ್ ಮಲ್ತನ್ ಪಾತೆರ ಇಪ್ಪ ನಿಕ್ಕು ಪುರ್ಸೊತ್ತು ಇಜ್ಜಿನಲ್ಲ ಮಲ್ಲೆ ಅತ್ತು ಯಾನ್ಡ ಲೈವ್ ಲೈವ್ ಮಲ್ಪೆ ಬಣ್ಣ ಲೈವ್ ಪೂರ ಆರೆ ಮಲ್ಪುನು ಯಾನ್ ಮಲ್ಪರ ಪೋಪುಜಿ ಪಂಡ ಎನ್ನ ಬಾಲೆ ಎಲ್ಯ ಪೂರ ಅರೆಗೆ ಬುಡ್ದು ಬುಡ್ತೆ ಎಡಿಟಿಂಗ್ ಮಲ್ಪುನ ಪೂರ ಆರೆ ತೂವನ್ ಬಿರು ಯಾಂದಲ ಆತ ತೂವನ್ ಪೋಪು.
ಹ್ಮ್ ಪುದರ್ ಮಾತ್ರ ನಿನ್ನ.
ಹಾಂ ಪುದರ್ ಮಾತ್ರ ಎನ್ನ ಹ್ಞೂ ಪುದರ್ ಈರಲ್ಲ ಬರ್ಪುನೆಟ್ ಯಾನ್ ಇಪ್ಪುಜಿ.
ಹ್ಮ್ ಬೇಲೆ ಎಂಕ್ ಗೈಸ್ ಬೇಲೆ ಎಂಕ್ ಪುದರಲ್ಲಿ.
ಹಾಂ ಅಂದ್ ಜಪ್ಪುನ ಗೈಸ್ ಪತ್ತೊಂಜರೆ ಗಂಟೆ ಆಪುಂಡು ತೂಲೆ ನಿಕ್ಲು ಬ್ಯಾಡ್ ಕಮೆಂಟ್ ಪಾಡ್ನಾಕ್ಲೆ ಪನ್ಯೊಂದು ಮಾಂತೇರ್ ಪನ್ಯತ್ತೇನು ಕೆಲ ಪನ್ಪೆರ್ ಲೈಕ್ ಕೊರ್ಲ ಲೈಕ್ ಕೊರ್ಲ ಕೇನ್ ಮೇರುಂದೆ ನೆತ್ತ ತುಯ್ಯರ್ನ ಬೇತ್ ಬಂಗೊಂಡು ನಾವು ಎಂಕ್ಲೆ ಮಾತ್ರ ಗೊತ್ತು.
ಹ್ಮ್ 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 ಹ್ಮ್
ಕಷ್ಟ ಬರಂದೆ ಉಲ ತಿಕ್ಕುಜಿ ಇತ್ತೆ ಪನ್ಪುನಿತ್ ವಾ ಬೇಲೆ ಬಂಡಲ ಕಷ್ಟ ಬರೋಡು ಅಪ್ಪನು.
ಸರಿ ಅಂಚ ಅಂಚ ಪೂರ ವಿಷಯ ಆತ.
ಹ್ಞೂ ಹಾಂ ಅಂಚ ವಿಷಯ
ಹ್ಮ್ ಬೊಕ್ಕ ಅಂಚ ಪೂರ ಸಂಗತಿ ಆತ. ಬೊಕ್ಕ ಈತೆ ಅಡಿಗೆದ ಪಾಡು ಜನ ಇಡಿಯ ಅಡಿಗೆದ ಕಡಿಮೆನಾ ಪಾಡು ಬತ್ತ ಅಡಿಗೆದ ಪಾಡು.
ದೇ ಅಡಿಗೆದ ಪಾಡುವೆ ಒರೊರ ಯೂಸ್ ಪೋಪುಜಿ ಪನ್ಯತ್ತ ಟೆನ್ಷನ್ ಆಪುಂಡು ಯೂಸ್ ಪೋಯಿಜಿಂಡ ನಮಕ್ ದಾಲ ಪ್ರಯೋಜನ ಇಜ್ಜಾಯ್ತು.
ಅಡಿಗೆ ಉಪ್ಪು ಒಂಚೂರು ಜಾಸ್ತಿ ಪಾಡುದು ಅಪಗ ಯೂಸ್ ಪೋಪುಂಡು.
ವಿಷಯ ಕೆಲವು ಎಡೆಡ್ಡೆ ಟಿಪ್ಸ್ ಕೊರ್ದಿಪ್ಪೆ ಅಕ್ಲೆ ನೀ ಯೂಸ್ ಮಲ್ತೊಂಜೇರು ದಾದ ಪನ್ಪುನು
ಹ್ಮ್ ಹ್ಮ್
ನಮ ಎನ್ನಿದಿಪ್ಪ ಒಂದು ಜನ ತೂಪೆರ್ ಎಂಕ್ಲ ವೀಡಿಯೋ ಪಾಡ್ನ ಅವು ವೀಡಿಯೋ ಪೋಪುನ ಇಜ್ಜಿ.
ಅವು ಅಂಚನೆ ಈಗ ದಾಲ ಅನ್ಪರ್ಲ ಮಲ್ಲ
ಅಂಚ ಒರೊರ ಬೇಜಾರಪುಂಡು ಒರೊರ ಏಪಲ ಎಂಕ್ಲೆ ಪಿದಯಿ ಪೋರ ಟೈಮ್ಲಿ ತಿಕ್ಕೊಡೆ ಬಾಲೆ ಎಲ್ಯ ಬಾಲೆದಗ್ಲ ಟೈಮ್ ಕೊರೊಡು ಇಂಚ ಇಲ್ಲದ ಕೆಲಸ ಎಲ್ಲ ಆವೊಡು ಅತ.
ಅಂಚ.
ಹ್ಞೂ
ಹ್ಮ್ ಬೊಕ್ಕ ಅಡಿಗೆಡ್ ಪೂರ ಎಂಚ ಅಡಿಗೆಡ್ ಪೂರ ಏತ್ ನಮೂನೆ ಅಡಿಗೆ ಬರ್ಪುಂಡು ನಿಕ್ಕ್?
ಅಡಿಗೆ ಎಂಚ ಅಡಿಗೆ ಬಿಸಲ ಕೈಲಿ ಪೂರ ಇತ್ತುಂಡ ಬೊಡಿ ಅತ್ತೆರ್ ಇತ್ತುಂಡ ಅಡಿಗೆ ಮಲ್ಪುನಿ.
ಹತ್ಯಾರೇನು ಕೊಟ್ಟು ಪಿಕ್ಕಾಸು
ಕೊಟ್ಟು ಬಿಕಸ್ ಇಂಚಿನಿಗೆ ಮಂಡೆಗೆ ಏನ ತಾರದ ಗಿಡ ನಡೋದಿಲ್ಲ ಕಂಗದ ಗಿಡ ನಡೋದಿಲ್ಲೇನ
ಬೊಕ್ಕ ಏನ ಹತ್ಯಾರ ನಿಕ್ಕ್? ಬೊಕ ಎಂತ ಮಾರ್ರೆ ನೀನು
ಹೇಳಿ ಮಾರೆ ನಿಮ್ದು ಕಿರಿಕಿರಿ.
ಅವೇ ಕೇನ್ನಿ ಅಡಿಗೆ ಅಡಿತ್ತೆ ನಾನ್ ವೆಜ್ ಹೆಚ್ಚ ನಿಕ್ಕ್ ಐಟಮ್ ಮಲ್ಪರ ಗೊತ್ತಿಪ್ಪುನ ವೆಜ್ಜೆಡ್ ಜಾಸ್ತಿ ಐಟಮ್ ಮಲ್ಪರ ಗೊತ್ತಿಪ್ಪುನ?
ಹಾಂ ಏಪ ಮದ್ಮೆ ಆಯಿಂದೊಕ್ಕನ ಮದ್ಮೆ ಆರದು ಕಲ್ತಿನ
ಯಾನ್ ಇತ್ತೆ ಕೇನ್ ಇತ್ತೆ ನಿಕ್ಕ್ ಎಂಚ ವೆಜ್ಜೆಡ್ ಜಾಸ್ತಿ ಐಟಮ್ ಮಲ್ಪನೆ ನಾನ್ ವೆಜ್ಜೆಡ್ ಜಾಸ್ತಿ ಮಲ್ಪನ?
ಇತ್ತೇನ. ಹೆಚ್ಚಿನದು ಮಲ್ಪೆ ಪೂರ ಅಡಿಗೆ ಟೈಮ್ ತಿಕ್ಕಣ ಪೂರ ಅಡಿಗೆಲ್ಲ ಮಲ್ಪೆ.
ಪೂರ ಪಂಡ
ಚಿಕನ್ಡು ಎನ್ನ ಗಂಡ ಎಣ್ಣ ಸುಕ್ಕ ಮಲ್ಪಿಯ ಸುಕ್ ಸೊಕ್ಕತ್ತು ಸುಕ್ಕ ಕೋರಿದ ಸುಕ್ಕ ಮಲ್ಪು.
ಸೊಕ್ಕು. ಹ್ಮ್ ಬೊಕ್ಕ ಬೊಕ್ಕ ಏನ ಅನ್ಪೇರು?
ಹಾಂ ಸುಕ್ಕ ಮಲ್ತುಂಡು. ಒಂಜಿನ ನೆಕ್ಸ್ಟ್ ಸಂಡೆ ಮೀನು ಕೊಣತ್ ಸಾರು ಮಲ್ಪು.
ಹಾಂ ಬೊಕ್ಕ ಹ್ಮ್
ಹಾಂ ಸಾರು ಮಲ್ತುಂಡು. ಬೊಕ್ಕ ಗ್ರೇವಿ ಮಲ್ಪು. ಹಾಂ ಗ್ರೇವಿ ಮಲ್ತುಂಡು.
ಹಾಂ ಬೊಕ್ಕ ಬೊಕ್ಕ ಬೊಕ್ಕ
ಈ ಜನ ಮಾರೆ ಪೂರೆಲ್ಲ ಕಲ್ಪೊಡು ಆಪುಂಡು. ಬೊಕ್ಕ ಹಿಂಗೆ ಪಂಜಿ ಪೂರ ಕಚ್ ಮಲ್ಪುಂಡು ನಿಜ ಗೊತ್ತಿತ್ತು ಜಿ.
ಅವು ಯಾ ಮಲ್ಪ ಅವು ಬಿಡು ಐತೊಂಜಿ ಬಿಡು ಅವು ಯಾ ಮಲ್ಪೆ ಅವೇ ಪಂಜಿದ ಬುಡು ಯಾ ಮಲ್ಪೆ ಬಿಡು.
ವಿಷ ಮನ್ನ ಕೇನಿ ಈರು ಆಕ್ಲಡ ಪನ್ನಡದ ಎಂಕ್ ನಿಜ ಅಲ್ಲ.
ಯಾನಾಗಲ್ಡ ಪನ್ಯ
ಎಂಕ್ ಎನ್ನ ಅಪ್ಪೆಲ್ಲಡ ಪಂಜಿ ತಿನ್ಪುಜೆರ್ ಪಂಜಿ ಕಜಿಪು ಮಲ್ಪುಜೆರ್.
ಪೂರ ಅಡಿಗೆ ಯಾನೆ ಕಲ್ಪದನು ಇಂಚ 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 ಪಾಡ್ದು ಇಂಚ ಇಂಚ ಪಾಡೋಡು ಅಂದ್.
ಸುಳ್ಳು ಸು ಇಂಚ ಇಂಚ ಅಂಚ ಅಂಚ ಇಂಚಿನ ಅಂಚ ಅಂಚ ಇಂಚ ಇಂಚ ನೆಕ್ ಮಾತ್ರ. ಐದು ಬೊಕ್ಕ ಈನ ಇಂಬೇರೆ ಒಂಜೊಂದು ಇತ್ತುಂಡ ಪಂಜಿ ತಿನ್ನೋಡು ಪಂಜಿ ತಿನ್ನೋಡು ನಾನು ಮೇರೆ ಬೆಚ್ಚಪ್ಪ ಬೊಚ್ಚಿಂದೆ ಅಂಚಲಂಜಿ ಪಂಜಿ ಕಜಿಪು ಮಲ್ತನ ಕಲ್ತೆ. ಪಂಜಿ ತಿನ್ಪೆದ್ದು ಜನ ಅಂಡಲ ಇಂಬೇರೆ ಮದ್ಮೆಂದಕ್ಕ ಪಂಜಿ ತಿನ್ಪಲ ಕಲ್ತೆ.
ಎಂಕ್ ಮದ್ಮೆ ಬೊಕ್ಕ
ಈರನ ಮದಿಮೆ ಇಂದಕ್ಕ
ಅಂಚ ಯಾನ್ ಪೂರ ಪಂಜಿ ಪೂರ ಕಲ್ಪೆ.
ಕೆಲ್ಪೈನ
ಏನ ಏನ ಹ್ಮ್ ಸೊಕ್ಕಡೆ
ಒನಸು ಒಲತ್ತಿಯ ಸೊಕ್ಕಡಿ ಜಿಂಡಲ ಕುಂಟಾರ್ದೊಂಡನ್ನ ತೀರ್ನ ನಾನು ಅಡಿಗೆ ಕಲ್ಪನೆ ಇದ್ದು ನಾಚಿಗೆ ಬಿರಿವನಾರ.
ಯಾನ್ ದುಂಬೆನ್ನ ಕುಂಟೆ ಯಾನ್ ದುಂಬು ಅರ್ದೊಂದಿತ್ತೆ ಇತ್ತೆ ದಾಯ ಅರ್ದೊಡು ದಾಯ ಅರ್ದೊಡು.
ಹಾಂ ಹಾಂ ಅರ್ದೊಡು ಬಂಡ ಅಂಚ
ಹ್ಮ್ ಅಂಚ
ಇದು ಸಾಧಾರಣ ಮಲ್ಪೆನ ಅಡಿಗೆ ಪೂರ ವೆಜ್ಜಿರ್ಲೆ ಮಲ್ಪೆ ನಾನ್ ವೆಜ್ಜಿರ್ಲೆ ಮಲ್ಪೆ.
ಹ್ಮ್ ಮಟನ್ ಮಟನ್
ಮಟನ್ ಇತ್ತೊಟ್ಟು ಮಲ್ದಿಜ್ಜಿ ಪಂಡ ಮಟನ್ ರೇಟ್ ಕೊನರ ದಂಬುಯ ಅಂದ ಮಾರ್ರೆ.
ರೇಟ್ ಕೊನಾರ
ರೇಟ್ ಜಾಸ್ತಿ ಆತಾ
ರೇಟ್ ಕೊನಾರ
ರೇಟ್ ಕೊರ್ದು ಕೊನಾರ ಜಾಸ್ತಿ ಆತಾ ಅಂಚ ಪನ್ನಿ.
ಹ್ಮ್ ಆಂಡ ಕೊನತ್ತನ ಮಲ್ಪನೆ
ಈರು ಒಂಜಿ ರೈಲು ಬುಡೊಚ್ಚಿ ಪೂರ ಕೊನತ್ ಕೊರಿ. ಹಾಂ
ಮಟನ್ ರೆಡಿ ಮಲ್ಪುವನ ಮಟನ್ ಗೊತ್ತುಂಡ
ಗೊತ್ತುಂಡು ಆಂಡ ಕೊಣದುಜಿ.
ನಿಜ. ಹ್ಮ್
ಆತು ಪಂಡ ಅವು ತಿಂದು ಪೂರ ಎಂಕ್ ಆತ ಅಭ್ಯಾಸ ಇಜ್ಜಿ. ಮಟನ್ ಪೂರ ತಿಂದ ಆತ ಅಭ್ಯಾಸ ಇಜ್ಜಿ. ಕೋರಿಡು ಮಾತ್ರ ಕೋರಿ ಮೀನು ಬೊಕ್ಕ ಎನ್ನ ಅಪ್ಪಿಲ್ಲಡ್ ತಿನ್ನದು ಬಂಗುಡೆಲ್ಲ ಬೂತಾಯಿ ಬೊಂಡ ಬೊಕ್ಕ ದಾಲ ಮೀನು ಮೂಲು ವೆರೈಟಿ ವೆರೈಟಿ ಮೀನು.
ನಿಕ್ಲೆಗ್ ಬಂಗಡೆ ಬೂತಾಯಿದ ರಡ್ಡೆ ಗೊತ್ತಿಪ್ಪುನು ಮೊಕ್ಲೆಗ್.
ಬೊಕ್ಕ ಮೂಲಿನಗೆ ಕರಿ ಮೀನಿಗೆ ಇಂಚಿನ ಕೆಲವು ಅವು ಪತಾರ್ ಬಂತ್ರಿ ಯಾನ್ ತಿನ್ಪುಜಿ ಪತಾರ್ ಬಂತರ.
ಕರಿ ಮೀನು ಓ ಯಾವ ಕರಿ ಮೀನು
ಅವು ಒಂಜಿ ಥರ ಕಪ್ಪು ಕಲ್ಲರ್ ಕೊನಪೆದರ ತೀರು.
ಹೆಚ್ಚಿನ ಮಾರ್ರೆ ಕರಿ ಮೀನು ಕರಿ ಮೀನಿಗೆ
ಪೊಯ್ಯ ಬ್ರೋಣಿಗೆ ಬೊಕ್ಕ ಎಟ್ಟಿಗೆ ಕುಟ್ಟಿಯಂಜೆಲ್ಲ ಎಂಗ್ಲ ತಿಂದುದು ಎಂಕ್ ಅವ್ಲು ಗೊತ್ತಿಜ್ಜಂಡಿಯ ಮೂಲೆ ಬತ್ತದೆ ಕಲ್ತನು.
ತೂಲೆ ಮೂಲೆ ಎತ್ತೆತ್ ವೆರೈಟಿದ ಮೀನು ಕನಪೆ ಅನ್ನ ಅಗ್ಲೇನಿಲ್ಲ ರಡ್ಡೆ ಬೂತಾಯಿಲ ಬಂಗುಡೆ ಬುಂಡ ಬೊಕ ಓಲೆ.
ಕುಟ್ಟೆಂಜೆಲ್ಲ ಒಂಜಿ ಮದಿಮಲ್ ಮೀನು ಬಂತದೆ ಕೆಂಪುದ ಮದಿಮಲ್ ಮೀನು.
ಹ್ಮ್ ಮದಿಮೆ ಮೀನು
ಹಾಂ ಮದಿಮೆ ಮೀನು ಮದಿಮಲ್ ಮೀನು ಅಂಜಲಿಜ್ಜಿ ಅಂಜಲ್ಲ ಇಜ್ಜಿ.
ಅಂಜಲಿ ಮೀನು ಅಂಜಲ್ ರಡ್ಲೆ ಅಂಜಲ್ ಲೆಜ್ಜ ಅಂಜಲಿ ಲೆಜ್ಜ.
ಅವು ಪೂರ ತಿನ್ಪೆಜಿ ಎಟ್ಟಿಲ್ಲ ಕೊನಪುಜಿ ಎಂಕ್ಲೆಲ್ಲ ಮುಜೆ ಮೀನು ಬಂಗುಡೆ ಬೂತಾಯಿ ಅಂಚಿನ ಪಂಡ ಪೊಯ್ಯಬ್ರೋಣಿ ಮೀನು ಬೊಕ್ಕ ಕಡಿಮೆ ಅತ್ತಿ ಎರಡು ಮೆಂದಕ್ಕೆ ನಾವು ಕಲ್ತಿನಿ ಪೂರ ಕಜುಪ್ ಮನ್ಪರ ಪಂಡದ ಏರ್ ಕಲ್ಪನಲ ಕಲ್ಪನಲತ್ತು ಎನ್ನ ಸ್ವತ ಬುದ್ಧಿ ಗೊತ್ತಂಡ.
ಹ್ಮ್ ಹ್ಮ್ ಹ್ಮ್
ಏತ್ ಮುಂಚಿಗೆ ಏತ್ ಮಸಾಲ ಬೋಡು ಅಂಚ ತೂದು ಬೊಕ ಎಂಕ್ ಏರ್ಲ ಅಡಿಗೆ ಪಂದ್ಲ ಕೊರ್ತುಜೆ ನಿಜ ಅತ್ಲ. ಕೆಲದಕ್ಲೆಗ್ ಪಂದ್ ಕೊರ್ಪುನಕ್ಲು ಇಪ್ಪೆರ್, ಎಂಕ್ಲೆ ಪೂರ ಅವು ನಸೀಬ್ ಇಜ್ಜಿ.
ನಾಲ್ ಬಂಗುಡೆ ಎತ್ತುಂಡ ಏತ್ ಮುಂಚಿ ಬೋಡು?
ಮುಂಚಿ ಲೆಕ್ಕ ಮಲ್ತ್ ಪಾಡುವೆನೆ ಯಾನ್.
ಆತ ಒಂಜಿ ಅಂದಾಜಿ.
ಹಾಂ
ನಾಲ್ ಬಂಗುಡೆ ಒಂಜಿ ಮೀಡಿಯಂ ಬಂಗುಡೆ ಎತ್ತುಂಡು ನಾಲ್ ಏತ್ ಮುಂಚಿ ಬೋಡು?
ಒಂಜಿ ಐನೂರು ಮುಂಚಿ ಪಾಡುಡಿಯಾ ಇರ ಗೊತ್ತುಂಡು ಅಡಿಗೆದಾರೆ ನಡದ ತಿಕ್ಕಿನ್ನು
ಏತಿಯ ಒಂತೆ ಬಂಡ.
ಒಂತೆಯ ಯಾನ್ ಜಾಸ್ತಿ ಯಾನ್ ಒಂತೆ ಮಂಡ ಕೈಯೆಲ್ಲ ತೇಡ್ ಬಾಣ್ಣು ಓಕೆನಾ.
ಹ್ಮ್ ಮಾತೆರ್ಲ ಕೈಯಾಲ ಕೈಟೇ ಬಣ್ಣು.
ಕೈಟ್ ಪಂಡ ಕೆಲವು ಮುಪ್ಪ ಮುಂಚಿ ಪಾಡುವೆರ್, ಕೆಲವು ಇರತ್ತೈದು ಮುಂಚಿ ಪಾಡುವೆರ್. ಪಂಡ ಎಡ್ಡೆ ಮುಂಚಿ ಓಮ ಪಾಡುನತಾ ಮೀನ್ ಮೈನ್ ಬೊಡೈನಿ ಎಡ್ಡೆ ಮುಂಚಿ ಓಮ ದಾಯೆ ಗೊತ್ತುಂಡ ಸಿಜರಿಂಗ್ ಆತ್ನಕ್ಲೆಗ್ ಸಿಜರಿಂಗ್ ಆತ್ನಟೆ ಕಿರ್ಮುಂಡು ಬಂಗುಡೆ ಪೂರ ಜಾಸ್ತಿ ಉಂಡು ಐಕ್ ಉಂದು ಪೂರ ಪಾಂಡ ಕಿರ್ಮುಜಿ.
ಹ್ಮ್ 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 ಹ್ಮ್
ಹ್ಞೂ ಬಂಗುಡೆ ನಂಜತ ಬಂಗುಡೆ ಕುಟ್ಟಿ ಅಂಜಲ್ ಪೂರ ನಂಜಿಗೆ ಅವು ಮೀನು ಐಕ್ ಹುಳಿ ಖಾರ ಕೊಡಕ್ಕೆನೆ ಬೋಡು.
ಹ್ಮ್ ಹ್ಮ್
ಹ್ಞೂ ಇದು ಊರ್ದಾಗ್ಲು ಹೆಚ್ಚಿನಕ್ಲೆ ಪೂರ ಅಡಿಗೆ ಗೊತ್ತಿಪ್ಪುಂಡು.
ಹ್ಮ್
ಅಜ್ಜಿನಕ್ಲು ಅಮ್ಮನಕ್ಲು ಪೂರ ಇತ್ತಿರ್ನ
ಅಜ್ಜಿನಕ್ಲು ಅಮ್ಮನಕ್ಲು ಅಮ್ಮನಕ್ಲು ಹೆಚ್ಚನಕ್ಲೇರು.
ಅಜ್ಜಿ ಅಮ್ಮ ಪೂರ ಇತ್ತಿರ್ನ ಅಜ್ಜಿನಕ್ಲು ಸುಮಾರು ಇಪ್ಪು ಅಮ್ಮಯ್ಯ ಅಮ್ಮ ಒರಿಯ ಮಾರೆ ಅವ ಅಮ್ಮ ನಕಲು ಅವ್ವ ನಾ ಅಕ್ಕಡ ಫಾ ಒಂಜಿ ಅತಿಗೆಡ ಫಾತಿದ್ ಮಾರೆ ಅವೇ ಅರ ಅಕ್ಲು ಮೊಕ್ಕಲು ಬಂಡದ ಎಂಕ್ಲು ಅಕ್ಲು ಮೊಕ್ಕಲು ಉಂದೆ ಆತನಿತ್ತೆ.
ಅಜ್ಜಿನಕ್ಲು ಅಂಡ ಉಲ್ಲೇರು, ಅಮ್ಮನಕ್ಲು ಏತುಲ್ಲೇರು. ಹ್ಮ್
ಹಾಂ ಬರ್ಸ ಬಾರಿ ಬರೊಂದುಂಡು. ಬೊಕ್ಕ ಏನ ಮಾರ್ನಮಿಗೆ ಎಂಕ್ಲ ಊರಿಗೆ ಬರಬಲ್ಲೆ ಮಾರ್ನಮಿ ಪೂರ ಎಂಕ್ಲ ಊರಿಗೆ ಬಲೆ ದೇವಸ್ಥಾನಗು.
ದೇವಸ್ಥಾನಗ್ ಇಲ್ಲಗತ್ತು ದೇವಸ್ಥಾನಗು
ಹ್ಞೂ ಇಲ್ಲಾಡು ಇಲ್ಲಾಡು ಪೂಜೆನೇ.
ಅವೆ ದೇವಸ್ಥಾನಗು ಯಾನ್ಲ ಅವೇ ಅತ್ತ ಬನ್ನಿ.
ಹ್ಞೂ
ಹ್ಮ್ ನವರಾತ್ರಿ ಮಾತ ಮಾತ ಕೊಡಿಲ್ಲ ಉಂಡತ್ತ ಇಂಚ ಬರಾಯರ ಏರ್ಲ ಏರ್ಲ ಬರಾಯರು.
ಎಂತ ಮಾತ ಕೊಡು. ಹಾಂ ದಾನ ಹಾಂ ಮಾಂತೆಲ್ಲ ಜಲದುರ್ಗ ಬಲೆ ದೇವಸ್ಥಾನ ಬ ಗಮ್ಮತ್ತುಂಡು ನಾಟಕ ಉಂಡು.
ದಾಲ ಉಂಡ ದಾಲ ಉಂಡ ದಾಲ ಉಂಡ ನಾಟಕ ಉಂಡು
ಹಾಂ ದಾಲೆಜ್ಜಿ ಮಾಲಿಜ್ಜಿ ದಾಲ ಉಂಡ ಅಂದು ನಾಟಕ ಉಂಡು
ನಾಟಕ ಉಂಡು ಜಲದುರ್ಗ ದೇವಸ್ಥಾನಡು.
ದೇವಸ್ಥಾನ ಎತ್ತರಿಕೋ
ಅವು ತಾರೀಕು ತಾರೀಕು ಏತ್ ಗೊತ್ತುಂಡ?
ಅವ ಎಂಕ್ಲ ಊರ್ದವನೇ ಎಂಕ್ಲ
ದಾಲ ಉಂಡ ದಾಲ ಉಂಡ
ಎಂಕ್ಲ ಅಲ್ಪದಾಕ್ಲೆ ದಾಲ ಉಂಡ ಅಂದು ನಾಟಕ ಜಲದುರ್ಗ ದೇವಸ್ಥಾನ
ದಾಲ ಉಂಡ ಮಾರ್ರೆ ಏಪ ಏಪ ಪಾತೆರ್ ಮಾರ್ರೆ.
ಬೊಕ್ಕ ದಾಲ ಗೊತ್ತುಂಡು
ದಾಲ ಉಂಡ ಇರುವತ್ತೈದು ತಾರೀಕು ಗುರುವಾರ.
ಗುರುವಾರಕ್ಕೆ ಇರತ್ತೆಂದು ಎಲ್ಲ ಇತ್ತಾರ್ನ ಕೈತಲ್ ಕೈತಲ್ ಕಾರ್ಲದಂಚ ಕೊಂತ ಇತ್ತಾರ್ನ ಬಲೆ.
ಹ್ಮ್ ಸರ್ವರಿಗೂ ಆದರದ ಸ್ವಾಗತ.
ಹಾಂ ಹಾಂ ಬೊಕ್ಕ
ದಾಲ ಉಂಡ. ಓಕೆ
ಈರ ಡ್ಯಾನ್ಸ್ ಉಂಡು ಮಿನಿ
ಎನ್ನ ಡ್ಯಾನ್ಸ್ ಉಂಟು ಇಲ್ಲಡೆ.
ಅಲ್ಲಾರ ಇಲ್ಲ ಡ್ಯಾನ್ಸಿಗೆ ಅಂಚೆ ಬೊಕ್ಕ ಮಾರನೇ ಮೆತ್ತಿತ್ತು ಬಸ್ಸ ಗೈಸ್ ಪಂಚಿನ ಬರ ಪರ್ರ ಬರ್ಪುಂಡು ಪೋಪುಂಡು ಬರ್ಸ ಇಂಚ ಎಂಡು ಮಲ್ಪುಗನ
ಅಂಚ ಪೂರ ಪಂಡ ಹ್ಮ್.
ಹ್ಞೂ, ಸ್ಟಾರ್ಟ್.
ಸ್ಟಾರ್ಟ್.
ಇಷ್ಟ ಒಂಜಿ ಲೈಕ್ ಮಲ್ಪಲೆ ಬಾ. ಲೈಕ್.
ಇಷ್ಟ ಲೈಕ್ ಕೊರ್ಲೆ, ಕಮೆಂಟ್ ಮಲ್ಪುಲೆ, ಶೇರ್ ಮಲ್ಪುಲೆ, ಏರ್ ಪೂರ ಸಬ್ಸ್ಕ್ರೈಬ್ ಮಲ್ತಿಜರ ಸಬ್ಸ್ಕ್ರೈಬ್ ಮಲ್ಪುಲೆ.
ಅಂಚನೆ ಕಮೆಂಟ್ ಮಲ್ಪಲೆ. ಬೊಕೊಂಜಿ ಬ್ಯಾಡ್ ಕಮೆಂಟ್ ಪಾಡೊಚ್ಚಿ. ದಾದ ಗೊತ್ತುಂಡೆ, ಒರಿಯನ ಸಾಧನೆ ಮಲ್ಪ ನಮ್ಮ ಸಪೋರ್ಟ್ ಮಲ್ಪೊಡು, ಬೆನ್ನು ತಟ್ಟೊಡು ಏಪಲ.
ಹ್ಮ್.
ಐಕ್ ಉಲ್ಟ ಕಮೆಂಟ್ ಪಾಡೊಚ್ಚಿ. ಈರು ಭಯಂಕರ ಮಾರ್ರೆ, ಈರು ಅಂಚ ಮಾರ್ರೆ, ಇಂಚ ಮಾರ್ರೆ ಪನರೆ ಸುಲಭ, ಕಷ್ಟ ಬತ್ತಿನಾಗ ಮಾತ್ರ ಗೊತ್ತು. ಭಯಂಕರ ಪಂಡ ದಾದ ಅರ್ಥ? ಒಂಜಿ ವೀಡಿಯೋ ಮಲ್ಪರೆ ಆತ್ ಸುಲಭ ಇಜ್ಜಿ. ಒಂಜಿ ಗಾಡಿ ಕಲ್ಪೊಡಂಡಲ ಏತ್ ಕಷ್ಟ ಉಂಡದ.
ಹ್ಮ್.
ಆತ್ ಸುಲಭದ ಊಲ ನಿಕ್ಲು ಒಯ್ಕ್ಲ ಇನ್ಸಲ್ಟ್ ಮಲ್ಪೊಡ್ಚಿ, ಆಂಡ ಸಪೋರ್ಟ್ ಮಲ್ಪಲೆ. ಅಂಚನೆ ಬೊಕ್ಕೊರಿಗ್ಲ ಸಪೋರ್ಟ್ ಮಲ್ಪಲೆ, ಬೊರ್ಚನ ಕಮೆಂಟ್ ಪಾಡೊಚ್ಚಿ. ಬಾ ಬಾಯ್, ಟೇಕ್ ಕೇರ್, ಪೊಸ ವೀಡಿಯೋ ತಿಕ್ಕುವ.
ಬಾಯ್ ಬಾಯ್.